ಬಡತನ ಎಲ್ಲರಿಗೂ ಇದ್ದದ್ದೇ. ಬಡತನವಿದ್ದರೂ ಕೂಡ ಒಂದು ಅದ್ಭುತವಾದ ಜನಮೆಚ್ಚುವಂತಹ ಬದುಕನ್ನು ಕಟ್ಟಿಕೊಂಡವರು ನಮ್ಮ ಮಧ್ಯದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಕಾರಣ, ಅವರಿಗೆ ಬಡತನವೇ ಬದುಕಿಗೆ ಒಂದು ಭರವಸೆಯನ್ನು ತಂದುಕೊಟ್ಟಿದೆ. ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಇವತ್ತೊಂದು ವಿಶೇಷವಾದ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ. ಏನಪ್ಪಾ ಅಂತ ಹೇಳಿದ್ರೆ, ಅದು ನಮ್ಮ ಮತ್ತು ನಿಮ್ಮೆಲ್ಲರಿಗೂ ಬೇಕಾಗಿರ್ತಕ್ಕಂತಹ ನೆಮ್ಮದಿ. ಈ ನೆಮ್ಮದಿ ಅಂದರೆ ಏನು, ಅದು ಎಲ್ಲಿರುತ್ತೆ, ಯಾವ ಸೂಪರ್ ಮಾರ್ಕೆಟ್ಲಿ ಸಿಗುತ್ತೆ, ನಾವು ನೆಮ್ಮದಿಯಿಂದ ಬದುಕಬೇಕಾದ್ರೆ ನಾವು ಏನು ಮಾಡಬೇಕು, ಆ ನೆಮ್ಮದಿಯನ್ನು ಎಲ್ಲಿಂದ ತಂದ್ಕೊಳ್ಬೇಕು ಅನ್ನೋದನ್ನು ನಾನು ಕೊನೆವರೆಗೂ ಹೇಳ್ತಾ ಹೋಗ್ತೀನಿ. ನಿಮಗೂ ಕೂಡ ನೆಮ್ಮದಿ ಸಿಗಬೇಕಾದ್ರೆ ಈ ಎಪಿಸೋಡ್ನ ಕೊನೆವರೆಗೂ ಕೂಡ ನೋಡಿ. ನಮ್ಮಲ್ಲಿ ಮಾತಾಡ್ತಾರೆ ಜನ ಎಲ್ಲ, ಅಯ್ಯೋ ಕತೆ, ಏನಿದ್ರೆಷ್ಟು ಏನು ಬಿಟ್ರೆಷ್ಟು, ಜೀವನದಲ್ಲಿ ನೆಮ್ಮದಿ ಇಲ್ಲದ ಮೇಲೆ ಏನಿದ್ರೆ ಏನು ಪ್ರಯೋಜನ, ನನಗೇನೂ ಬೇಡಪ್ಪ, ಆಸ್ತಿ ಅಂತಸ್ತು ಯಶಸ್ಸು ಇದ್ಯಾವುದೂ ಬೇಡ, ಜೀವನದಲ್ಲಿ ನಮ್ಮ ಮನಸ್ಸಿಗೆ ಅಟ್ಲೀಸ್ಟ್ ಒಂದು ಶಾಂತಿ ನೆಮ್ಮದಿ ಇದ್ದುಬಿಟ್ರೆ ಸಾಕಪ್ಪ ಅಂಥೇಳಿ ಎಲ್ಲರೂ ಮಾತಾಡ್ಕೊಳ್ಳೋದನ್ನು ನಾವು ಕೇಳಿಸ್ಕೊಳ್ತಾ ಇರ್ತೀವಿ. ಇನ್ನು ಕೆಲವರು ಒಂದು ಹೆಜ್ಜೆ ಮುಂದೋಗಿ ಮಾತಾಡ್ತಾರೆ, ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ನಾನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನಾನು ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ನಿಯತ್ತಿಂದ ಬದುಕ್ತಾ ಇದ್ದೀನಿ, ಕಷ್ಟಪಟ್ಟು ದುಡಿತಾ ಇದ್ದೀನಿ, ಸಂಪಾದನೆ ಮಾಡ್ತಾ ಇದ್ದೀನಿ, ನಾನು ಸಂಪಾದನೆ ಮಾಡೋದನ್ನ ಒಂದಷ್ಟು ಜನರಿಗೆ ಸಹಾಯ ಮಾಡ್ತಾ ಇದ್ದೀನಿ, ಆದರೂ ಯಾಕೆ ನನಗೆ ಕಷ್ಟಗಳು, ಚಿಂತೆಗಳು, ಸಮಸ್ಯೆಗಳು ನನ್ನನ್ನು ಯಾಕೆ ಬೆಂಬಿಡದೆ ಭೂತ ಥರ ಕಾಡ್ತಾ ಇದೆ, ಅಯ್ಯೋ ಭಗವಂತ ಅಂತ ಹೇಳಿ ಕೊರಗದನ್ನೂ ನೋಡ್ತಾ ಇರ್ತೀವಿ. ಹಾಗಿದ್ದ ಮೇಲೆ ಈ ನೆಮ್ಮದಿ ಅಂದರೆ ಏನು, ಅದು ಎಲ್ಲಿ ಸಿಗುತ್ತೆ? ನೆಮ್ಮದಿ ಅನ್ನೋದನ್ನ ಮೊದಮೊದಲಿಗೆ ಒಂದು ಶಬ್ದವಾಗಿ ನೋಡೋದಾದರೆ ಇದೊಂದು ಅಚ್ಚ ಕನ್ನಡ ಪದ. ಇದಕ್ಕೆ ಪರ್ಯಾಯವಾದ ಸಮಾಧಾನ ಅನ್ನುವ ಒಂದು ಅರ್ಥ ಇದೆ, ಅದು ಸಂಸ್ಕೃತದಿಂದ ಬಂದದ್ದು. ಆದರೆ ನಮ್ಮ ಕನ್ನಡದ ಈ ನೆಮ್ಮದಿ ಅನ್ನೋ ಪದ ನೆರ್ಮು ಎನ್ನುವ ಶಬ್ದದಿಂದ ಬಂದಿದೆ. ಸುಖ ದುಃಖಕ್ಕಿಂತ ಮನುಷ್ಯನಿಗೆ ಇವತ್ತು ಬೇಕಾಗಿರ್ತಕ್ಕಂಥದ್ದು ನೆಮ್ಮದಿ. ನೆಮ್ಮದಿ ಅನ್ನೋದು ಹೊರಗಿನ ಸರಕಲ್ಲ, ಸಂತೆಯಲ್ಲಿ ಸಿಗುವ ವಸ್ತುವೂ ಅಲ್ಲ, ಅದು ನಮ್ಮೊಳಗಣ ಅರಿವು ಅನ್ನೋದನ್ನು ಯಾರೂ ಮರಿಬಾರ್ದು. ಮನೆ, ವಾಹನ, ಹಣ, ಬಂಗಾರ, ಆಸ್ತಿ, ಭೋಗ ಜೀವನ ಇತ್ಯಾದಿಯಲ್ಲಿ ನೆಮ್ಮದಿ ಇದೆ ಅಂತ ಅನೇಕರು ಭಾವಿಸಿದಂತಿದೆ. ಆದರೆ ಅವುಗಳಿಂದ ಸಿಗ್ತಕ್ಕಂತಹ ನೆಮ್ಮದಿ ಕ್ಷಣಿಕವಾದದ್ದು. ಯಾಕೆ ಅಂತ ಹೇಳಿದ್ರೆ, ಯಾರಾದರೂ ನೀವು ನಿಮ್ಗೇನು ಕೊರತೆ ಬಿಡ್ರ ಮಾರಾಯ, ಒಳ್ಳೆ ನೌಕರಿ, ಮನೆ, ಕಾರು, ತೋಟ ಏನೆಲ್ಲ ಇದೆ ಅಂತ ಯಾರಾದರೂ ಹೇಳಿದ್ರೆ ಆ ವ್ಯಕ್ತಿ ತಿರುಗಿ ಹೇಳ್ತಕ್ಕಂಥ ಉತ್ತರ ಏನು ಗೊತ್ತಾ? ಅಯ್ಯೋ ಕತೆ, ನಂದು ಒಂದು ನೌಕರಿ, ನಂದು ಒಂದು ಮನೆ, ನಂದು ಒಂದು ಕಾರು, ಅಯ್ಯೋ ನಂದು ಒಂದು ತೋಟವ, ಕೊನೆಗೆ ಇನ್ನೂ ಮುಂದುವರೆದು ಹೇಳ್ತಾನೆ ನಂದು ಒಂದು ಬದುಕ ಥೂ ಅಂತೇಳಿ ಬರೀ ನಿರಾಶೆಯ ಮಾತುಗಳನ್ನೇ ಆಡ್ತಾನೆ. ಇಷ್ಟೆಲ್ಲ ಇದ್ರೂ ಕೂಡ ಅವನಿಗೆ ನಾನು ನೆಮ್ಮದಿಯಾಗಿ ಇದ್ದೇನೆ ಅಂತ ಅವನು ಹೇಳ್ಕೊಳ್ಳೋಕೆ ತಯಾರಿರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅವನು ಯಾವಾಗಲೂ ಕೂಡ ಬೇರೆಯವರ ನೌಕರಿಗೆ, ಬೇರೆಯವರ ಮನೆಗೆ, ಬೇರೆಯವರ ಕಾರಿಗೆ, ಬೇರೆಯವರ ತೋಟಕ್ಕೆ, ಅಷ್ಟೇ ಯಾಕೆ ತನ್ನ ಸ್ವಚ್ಛಂದ ಬದುಕನ್ನ ಬೇರೆಯವರ ಬದುಕಿಗೆ ಹೋಲಿಕೆ ಮಾಡ್ಕೊಳ್ತಾನೇ ತನ್ನಲ್ಲಿರ್ತಕ್ಕಂಥ ಅಲ್ಪ ಸ್ವಲ್ಪ ನೆಮ್ಮದಿನೂ ಕೂಡ ಕಳ್ಕೊತಾನೆ. ನಾವು ಯಾವತ್ತೂ ಕೂಡ ನಮ್ಮ ಬದುಕನ್ನು, ನಮ್ಮ ನೌಕರಿಯನ್ನು ಅಥವಾ ನಮ್ಮ ಯಾವುದನ್ನು ಕೂಡ ಇನ್ನೊಬ್ಬರಿಗೆ ಹೋಲಿಕೆಯಾಗಿ ಮಾಡೋದೇ ತಪ್ಪು. ಒಬ್ಬ ರೈತ ಒಂದು ವರ್ಷ ಕಷ್ಟಪಟ್ಟು ದುಡಿದು, ಓ ಈ ವರ್ಷ ನನಗೆ ಹತ್ತು ಚೀಲ ರಾಗಿ ಬೆಳೆದಿದ್ದೀನಿ, ಇನ್ನು ಎರಡು ವರ್ಷ ಮಳೆ ಬರದಿದ್ರು ಕೂಡ ಅಥವಾ ಈ ಭೂಮಿ ತಾಯಿ ನನಗೆ ಧಾನ್ಯ ಕೊಡದಿದ್ರು ಕೂಡ ನಾನು ನೆಮ್ಮದಿಯಿಂದ ಬದುಕ್ತೀನಿ ಅಂತೇಳಿ ಸಂತೃಪ್ತವಾಗಿ ಹೇಳ್ಕೊಳ್ತಾನೆ. ಇದು ನಿಜವಾದ ನೆಮ್ಮದಿ. ಅದೇ ಮತ್ತೊಬ್ಬ ಶ್ರೀಮಂತ ರೈತ ಮೂರು ಸಾವಿರ ಕ್ವಿಂಟಾಲ್ ಮೆಕ್ಕೆಜೋಳ ಬೆಳೆದಿರ್ತಾನೆ, ನೂರಾರು ಕ್ವಿಂಟಾಲ್ ಅಡಿಕೆ, ಸಾವಿರಾರು ತೆಂಗಿನ ತೋಟ ಏನೆಲ್ಲ ಇದೆ. ಆದರೆ ಅವನು ಕೇಳಿ ನೋಡಿ, ಈ ಸಾರಿ ಕಳೆದ ಬಾರಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಕಡಿಮೆ ಬೆಳೆನೇ ಬಂತು ಅಂತ ಹೇಳಿ ಗೊಣಗ್ತಾ ಮಾತಾಡ್ತಾನೆ. ಇದು ಅವನ ಕರ್ಮ. ಮನುಷ್ಯ ಸಕಾರಾತ್ಮಕವಾಗಿ ಚಿಂತನೆ ಮಾಡಬೇಕು. ನಕಾರಾತ್ಮಕ ಚಿಂತನೆ ಮಾಡ್ತಾ ಇದ್ರೆ ತನ್ನ ನೆಮ್ಮದಿಗೆ ತಾನೇ ಎಳ್ಳು ನೀರು ಬಿಟ್ಕೊಳ್ತಕ್ಕಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಎಲ್ಲ ಇರುವ ಬಲ್ಲಿದ ನೆಮ್ಮದಿ ಇಲ್ಲದೆ ಒದ್ದಾಡ್ತಾ ಇದ್ರೆ ಏನೂ ಇಲ್ಲದ ಬಡವ ನೆಮ್ಮದಿಯಿಂದ ವಂಗೆ ಮರದ ಕೆಳಗಡೆ ಸುಖನಿದ್ದೆಯನ್ನ ಮಾಡ್ತಿರ್ತಾನೆ. ಇದು ನೆಮ್ಮದಿ, ಇದು ಜೀವನ. ಒಂದು ಕಡೆ ಒಬ್ರು ಹೇಳ್ತಾರೆ, ನಿಮ್ಮ ಜೀವನ ನಿಮ್ಮದಾದರೆ ಮಾತ್ರ ನಿಮಗೆ ನೆಮ್ಮದಿ ಸಿಗಕ್ಕೆ ಸಾಧ್ಯ. ಅಂದ್ರೆ ನಮ್ಮ ಜೀವನ ಯಾವಾಗಲೂ ನಮ್ಮದಾಗಬೇಕು, ಇನ್ನೊಬ್ಬರಿಗೆ ಹೋಲಿಕೆ ಮಾಡಿಕೊಂಡಾಗಲೇ ನಮ್ಮ ನೆಮ್ಮದಿ ಹಾಳಾಗ್ಬಿಡುತ್ತೆ. ಯಾರೋ ನಮ್ಮನ್ನ ನಿಂದಿಸಿದ್ರು, ಅವಮಾನ ಮಾಡಿದ್ರು ಅಂತ ಹೇಳಿ ನಮ್ಮ ನೆಮ್ಮದಿಗಳನ್ನ ನಾವೇ ಕಳ್ಕೊಂಡು ಕೆಲವೊಮ್ಮೆ ಸಾಯುವ ಮಟ್ಟಕ್ಕೆ ಹೋಗ್ಬಿಡ್ತೇವೆ. ಯಾರೋ ಬೇರೆಯವರು ನಮ್ಮನ್ನ ಇವ್ಯಾಲ್ಯುವೇಟ್ ಮಾಡೋದೇ ದೊಡ್ಡ ತಪ್ಪಲ್ವಾ? ಅಕ್ಕ ಪಕ್ಕದ ಮನೆಯವರು ಏನಂತಾರೋ, ಬೀದಿಯವರು ಏನಂತಾರೋ, ಊರ್ನವ್ರು ಏನಂತಾರೋ ಅಂತ ಅನ್ಕೊಂಡ್ರೆ ಈ ಪ್ರಪಂಚದೊಳಗೆ ನಾವು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಹಂದಿ ಇದ್ರೆ ಕೇರಿ ಚೆಂದ, ನಿಂದಕರಿದ್ದರೆ ಊರು ಚೆಂದ ಅಂತ ನಾವು ಅನ್ಕೊಂಡ್ರೆ ನೆಮ್ಮದಿ ತನಗೆ ತಾನೇ ದೊರಕುತ್ತೆ. ನೆಮ್ಮದಿಯ ಬದುಕಿಗೆ ಬೇಕಾಗಿರೋದು ಕೆಟ್ಟದ್ರಲ್ಲೂ ಒಳ್ಳೆಯದನ್ನ ಕಾಣ್ತಕ್ಕಂತಹ ಹೃದಯವಂತಿಕೆ ಮತ್ತು ಆಶಾವಾದದ ನುಡಿಗಳು. ಎಲ್ಲರೊಡನೆ ಪ್ರೀತಿ ಸ್ನೇಹಗಳಿಂದ ಆತ್ಮವಿಶ್ವಾಸವನ್ನ ತುಂಬಿಕೊಂಡು ಜೀವನದಲ್ಲಿ ಬರೋದೆಲ್ಲವನ್ನ ಒಂದು ಸವಾಲು ಅಂತ ತಕೊಂಡು ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ ಅಂತ ಅನ್ಕೊಂಡ್ರೆ ಮೈಲುದ್ದ ದೂರದಲ್ಲಿದ್ದಂತಹ ನೆಮ್ಮದಿ ಮಾರುದ್ದದಷ್ಟು ಹತ್ತಿರಕ್ಕೆ ಬಂದ್ಬಿಡುತ್ತೆ. ಏನೂ ಓದದ ಅನಕ್ಷರಸ್ಥರೇ ಕೆಲವೊಮ್ಮೆ ಕರುಣ ಬಂದರೆ ಕಾಯೋ, ಮರಣ ಬಂದರೆ ಹೊಯ್ಯೋ ಅಂತೇಳಿ ಇದ್ರೆ ಉಣ್ಕೊಂಡು, ಇಲ್ಲದಿದ್ರೆ ನೀರು ಕುಡಿದು ತಾವು ಕ್ಷಣಾರ್ಧದಲ್ಲಿ ನಿದ್ರೆಗೆ ಜಾರ್ಬಿಡ್ತಾರೆ. ನಾಳೆ ಬಗ್ಗೆ ಆಲೋಚನೆ ಮಾಡಲ್ಲ. ಆದರೆ ಇವತ್ತು ಅಲ್ಪ ಸ್ವಲ್ಪ ಓದ್ಕೊಂಡಿರ್ತಕ್ಕಂತಹ ಜ್ಞಾನಿಗಳು ಅನ್ನಿಸ್ಕೊಂಡಿರ್ತಕ್ಕಂಥವ್ರು, ನಗರವಾಸಿಗಳು ಅಥವಾ ನಾಗರಿಕತೆ ಪಡ್ಕೊಂಡಿದ್ದೀನಿ ಅಂತಕ್ಕಂಥವ್ರು, ಅಲ್ಪ ಸ್ವಲ್ಪ ಸಂಪಾದನೆ ಮಾಡಿರ್ತಕ್ಕಂಥವರೇ ಇವತ್ತು ನೆಮ್ಮದಿ ಇಲ್ಲದೆ ಒದ್ದಾಡ್ತಾ ಇದ್ದಾರೆ.
ಆದರೆ ಇತ್ತೀಚಿನ ದಿನಗಳಲ್ಲಿ ಅನೇಕರು ಸಿನಿಕರಾಗ್ತಾ ಇದ್ದಾರೆ. ಅಂದರೆ ಒಬ್ಬನ ಏಳಿಗೆಯನ್ನು ಕಂಡು ಕರುಬುವ, ಕಾಲಿಡಿದು ಎಳೆತಕ್ಕಂತಹ ಕಪಟಿಗಳಾಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ವಿಷಾದನೀಯ. ಅಂಥವರು ತಮ್ಮ ನೆಮ್ಮದಿನ ಕಳ್ಕೊಳ್ಳೋದಲ್ದೇನೆ ಇತರರ ನೆಮ್ಮದಿಯನ್ನೂ ಕೂಡ ಹಾಳು ಮಾಡಿಬಿಡ್ತಾರೆ. ಮನುಷ್ಯ ಮನಸ್ಸು ಮಾಡಿದ್ರೆ ತನ್ನ ಉತ್ತಮ ನಡವಳಿಕೆ, ಸತ್ಕಾರ್ಯಗಳ ಮೂಲಕ ನೆಮ್ಮದಿಯನ್ನು ತಂದುಕೊಳ್ಬಹುದು. ಕಾಯಕವೇ ಕೈಲಾಸ ಎನ್ನುವ ತತ್ವಕ್ಕೆ ಬದ್ಧರಾಗಿ ಬದುಕನ್ನು ಕಟ್ಟಿಕೊಳ್ಳುವ ಸಂಕಲ್ಪವನ್ನು ಮಾಡಿದ್ರೆ ನೆಮ್ಮದಿಯನ್ನು ಕಂಡುಕೊಳ್ಳೋದು ಯಾರಿಗೂ ಕಷ್ಟ ಸಾಧ್ಯವೇನಲ್ಲ. ನೆಮ್ಮದಿಯ ಜೀವನಕ್ಕೆ ಅತಿಯಾದ ಆದಾಯ ಬೇಕು ಅಂತೇನಿಲ್ಲ. ಸರಳವಾಗಿ, ಸಾತ್ವಿಕವಾಗಿ, ನೀತಿವಂತರಾಗಿ ನಡೆಯುವಂತಾದರೆ ಕಡಿಮೆ ಆದಾಯದಲ್ಲೂ ಕೂಡ ನೆಮ್ಮದಿಯಿಂದ ಅದ್ಭುತವಾಗಿ ಬದುಕಲಿಕ್ಕೆ ಸಾಧ್ಯ. ಬಡತನ ಎಲ್ಲರಿಗೂ ಇದ್ದದ್ದೇ. ಬಡತನವಿದ್ದರೂ ಕೂಡ ಒಂದು ಅದ್ಭುತವಾದ ಜನಮೆಚ್ಚುವಂತಹ ಬದುಕನ್ನು ಕಟ್ಟಿಕೊಂಡವರು ನಮ್ಮ ಮಧ್ಯದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಕಾರಣ, ಅವರಿಗೆ ಬಡತನವೇ ಬದುಕಿಗೆ ಒಂದು ಭರವಸೆಯನ್ನು ತಂದುಕೊಟ್ಟಿದೆ. ಈ ಒಂದು ವಚನವನ್ನು ಕೇಳಿಸ್ಕೊಳ್ಳಿ, ಬಹುಶಃ ಎಲ್ಲರೂ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ. ಆವಕಾಯಕವಾದಡು ಸ್ವಕಾಯಕವ ಮಾಡಿ ಗುರುಲಿಂಗ ಜಂಗಮದ ಮುಂದಿಟ್ಟು ಹೊಕ್ಕುದ ಹಾರೈಸಿ ಮಿಕ್ಕುದ ಕೈಕೊಂಡು ವ್ಯಾಧಿ ಬಂದಡೆ ನರಳು ಬೇನೆ ಬಂದಡೆ ಒರಲು ಜೀವ ಹೋದಡೆ ಸಾಯಿ ಇದಕ್ಕೆ ಆ ದೇವರ ಹಂಗೇಕೆ ಬಾಪುಲದ್ದೆಯ ಸೋಮ. ಎಂಥ ಅದ್ಭುತವಾದ ವಚನ. ಹುಲ್ಲನ್ನು ಕೊಯ್ದು ಪಿಂಡಿ ಕಟ್ಟಿ ಅದನ್ನು ಮಾರಿ ಆ ಬಂದ ಹಣದಲ್ಲಿ ದಾಸೋಹ ಮಾಡಿಕೊಂಡಿದ್ದಂತಹ ಒಬ್ಬ ಜಂಗಮ, ಒಬ್ಬ ಶಿವಶರಣ ಬರೆದಿರ್ತಕ್ಕಂತಹ ವಚನ ಇದು. ಇವನ ಹೆಸರು ಲದ್ದೆಯ ಸೋಮ ಅಂತ ಹೇಳಿ. ಎಷ್ಟು ವಚನಗಳನ್ನು ರಚಿಸಿದ್ದಾರೆ ಅಂತ ಗೊತ್ತಿಲ್ಲ, ಆದರೆ ಸಿಕ್ಕಿರ್ತಕ್ಕಂಥದ್ದು ಇದೊಂದೇ ಒಂದು ವಚನ. ಇಡೀ ಜೀವನ ದರ್ಶನವನ್ನು ತೆರೆದಿರ್ತಕ್ಕಂಥ ವಚನ, ಯಾರು ಮರೆಯಲಾಗದಂತಹ ವಚನ. ಅವರು ಹೇಳ್ತಾರೆ, ಆವಕಾಯಕವಾದರೂ ಮಾಡು, ನೀನು ಯಾವುದೇ ಕೆಲಸವನ್ನು ಮಾಡು, ಅದನ್ನು ಹೃದಯದಿಂದ ಮಾಡು. ಗುರು ಲಿಂಗ ಜಂಗಮ ಮೂರು ಮೆಚ್ಚುವಂತೆ ಮಾಡು. ಅದು ಏನು ಬರುತ್ತೆ ಅದನ್ನು ಒಕ್ಕುದ ಹಾರೈಸಿ ಮಿಕ್ಕುದ ಕೈಕೊಂಡು ಏನು ಬರುತ್ತೆ ಅದನ್ನು ನಾವು ಯಾರ್ಯಾರಿಗೆ ಕೊಡಬೇಕು. ಕೆಲವು ಸತಿ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ, ಕೆಲವು ಸತಿ ಏನೋ ನಾವು ಏನೋ ವ್ಯವಹಾರಗಳು ಮಾಡಿದ್ದೀವಿ, ಯಾರ್ಯಾರಿಗೆ ಏನೇನು ಕೊಡಬೇಕು ಅದನ್ನು ಕೊಟ್ಬಿಟ್ಟು ಮಿಕ್ಕುದ ಕೈಕೊಂಡು ಮತ್ತು ಏನು ಉಳಿಯುತ್ತೆ ಅದನ್ನು ನಾವೆಣ್ಣು ಇಟ್ಕೊಂಡು ಜೀವನ ಮಾಡು. ವ್ಯಾಧಿ ಬಂದಡೆ ನರಳು, ಬೇನೆ ಬಂದಡೆ ಒರಲು. ಯಾವುದೋ ರೋಗ ಬರುತ್ತೆ, ನೀನೇ ಅನುಭವಿಸ್ಬೇಕು. ಬೇನೆ ನೋವು ಸಂಕಟ ಬರುತ್ತೆ, ನೀನೇ ಅನುಭವಿಸ್ಬೇಕು. ಕೆಲವೊಮ್ಮೆ ಜೀವ ಹೋಗುವ ಸಂದರ್ಭ ಬರುತ್ತೆ, ಜೀವ ಹೋದಡೆ ಸಾಯಿ. ಇದಕ್ಕೆ ಆ ದೇವರ ಹಂಗೇಕೆ? ಎಂಥ ಅದ್ಭುತವಾದ ಮಾತು. ಯಾಕೆ ನೀನು ದೇವರನ್ನ ನೆಚ್ಕೊಂಡು ಅಥವಾ ದೇವರನ್ನ ಅವನ ಮೇಲೆ ಅವಲಂಬಿತನಾಗ್ತೀಯಾ?
ನೀನು ಸ್ವಂತವಾಗಿ ಬದುಕು, ಕಷ್ಟಪಟ್ಟು ದುಡಿ, ಕೊಡೋದನ್ನ ಕೊಡು, ಇಟ್ಕೊಳ್ಳೋದನ್ನ ಇಟ್ಕೋ. ರೋಗ ಬಂದರೆ ಅಥವಾ ಬೇನೆ ಬಂದರೆ ನರಳು, ಜೀವ ಹೋಗುವಂಥ ಸಂದರ್ಭದಲ್ಲಿ ನೆಮ್ಮದಿಯಾಗಿ ಕಣ್ಮುಚ್ಕೋ. ಇದಕ್ಕೆ ಆ ದೇವರ ಅಂಗೇಕೆ ಬಾಪು ಲದ್ದೆಯ ಸೋಮ. ಎಂಥ ಅದ್ಭುತವಾದ ಒಂದು ಜೀವನ ದರ್ಶನವನ್ನ ಒಂದು ನಾಲ್ಕು ಸಾಲುಗಳಲ್ಲಿ ಹಿಡಿದಿಟ್ಟಿದ್ದಾರೆ ನಮ್ಮ ವಚನಕಾರರು. ಅದಕ್ಕೆ ನೋಡಿ, ವಚನ ಸಾಹಿತ್ಯ ಸಾವಿರ ವರ್ಷಗಳ ಕಳೆದರೂ ಕೂಡ ನಮ್ಮ ನಮ್ಮ ಹೃದಯದಲ್ಲಿ ಅದಕ್ಕೆ ಶಾಶ್ವತವಾದ ಸ್ಥಾನ ಇದೆ ಅಂದರೆ ಇಂತಹ ವಚನಕಾರರಿಂದಲೇ. ಆದ್ದರಿಂದ ಹನ್ನೆರಡನೆಯ ಶತಮಾನದಲ್ಲಿ ಬಾಳಿ ಹೋದ ಶಿವಶರಣ ಲದ್ದೆಯ ಸೋಮ ಈ ವಚನದಲ್ಲಿ ಹೇಳೋದೇನಪ್ಪ ಅಂತ ಹೇಳಿದ್ರೆ, ತನ್ನ ಮೂಲಕ ಬದುಕಿನ ಕಠೋರ ಸತ್ಯವನ್ನ ದೇವರ ಹಂಗಿಲ್ಲದೆ ಸ್ವಂತ ಧೈರ್ಯದಿಂದ ಎದುರಿಸಿ ಬಾಳು ಅನ್ನುವ ಒಂದು ವಾಸ್ತವ ಸತ್ಯವನ್ನ ತೆರೆದಿಡ್ತಾರೆ. ಆತ್ಮೀಯರೇ, ನೆಮ್ಮದಿ ಅನ್ನೋದು ಹೊರಗಡೆ ಸಿಗುವಂಥ ವಸ್ತು ಅಲ್ಲ, ಮಾರುಕಟ್ಟೆಯಲ್ಲಿ ಸಿಗುವಂಥ ವಸ್ತು ಅಲ್ಲ, ಸಂತೆಯಲ್ಲಿ ಸಿಗುವಂಥ ವಸ್ತು ಅಲ್ಲ. ಅದು ನಮ್ಮೊಳಗೆ ಇರ್ತಕ್ಕಂತಹ ಒಂದು ಅನರ್ಘ್ಯ ಸಂಪತ್ತು. ನಾವು ಬೇಕಾದಾಗ ನಮಗೆ ಸಿಗುವಂಥದ್ದು. ಆದರೆ ಅದನ್ನು ತೆಗೆದುಕೊಳ್ತಕ್ಕಂತಹ ವ್ಯವಧಾನ ನಮ್ಮೊಳಗಿರಬೇಕು. ಧನ್ಯವಾದಗಳು. ಮತ್ತೊಂದು ವಿಷಯವನ್ನು ಒತ್ಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಧನ್ಯವಾದಗಳು.